ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಬಂದ್ಬಿಟ್ಟು ನಮ್ಮ ದರ್ಶನ್ ಸರ್ದು ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡಿರೋ ಮೂವಿ ಬಗ್ಗೆ ಹೇಳ್ತಿದ್ದೇನೆ. ಈ ಮೂವಿಯಲ್ಲಿ ಮೊದಲನೇ ಮೂವಿ ದರ್ಶನ್ ಸರ್ದು ಮೆಜೆಸ್ಟಿಕ್ ಮೂವಿ. ಈ ಮೂವಿ ನೂರು ದಿನಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಆ ನಂತರ ಬಂದ ಮೂವಿ ಕರಿಯ. ಕರಿಯ ಮೂವಿ ಜೋಗಿ ಪ್ರೇಮ್ ಅವರ ಮೊದಲನೇ ಡೈರೆಕ್ಷನ್ ಮೂವಿಯಾಗಿದೆ. ಈ ಮೂವಿ ಸುಮಾರು ಒಂದು ವರ್ಷಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಇದು ಮೂವಿ ಒಂದು ವರ್ಷಗಳ ಕಾಲ ಪ್ರದರ್ಶನ ಕಂಡು ಹಿಟ್ಟಾಗಿದೆ. ಕಲಾಸಿಪಾಳ್ಯ ಈ ಮೂವಿ ಒಳ್ಳೆ ಸಿನಿಮಾ ಆಗಿದ್ದ ಕಾರಣ ಈ ಮೂವಿ ಕೂಡ ನೂರು ದಿನಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಅಯ್ಯ ಈ ಮೂವಿ ಪೊಲೀಸ್ ಕ್ಯಾರೆಕ್ಟರ್ ಮಾಡಿರುವ ದರ್ಶನ್ ಸರ್ ಇದೊಂದು ಬ್ಲಾಕ್ ಬಾಸ್ಟರ್ ಹಿಟ್ ಕೊಟ್ಟಿದೆ. ಈ ಮೂವಿ ನೂರು ದಿನಗಳ ಕಾಲ ಪ್ರದರ್ಶನ ಕಂಡಿದೆ. ಸುಂಟರಗಾಳಿ ಈ ಮೂವಿಯಲ್ಲಿ ದರ್ಶನ್ ಸರ್ ಮತ್ತು ರಕ್ಷಿತಾ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಕಾಮಿಡಿಯನ್ ಆಗಿ ಸಾಧು ಕೋಕಿಲ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ನೂರು ದಿನಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಗಜ ಈ ಮೂವಿ ಎವರ್ ಗ್ರೀನ್ ಹಿಟ್ಟಾಗಿದೆ. ಈ ಮೂವಿ ನೂರ ಇಪ್ಪತ್ತೈದು ದಿನಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಈ ಮೂವಿ ದರ್ಶನ್ ಸರ್ಗೆ ಒಂದು ಒಳ್ಳೆಯ ಹೆಸರು ತಂದು ಕೊಟ್ಟ ಮೂವಿ. ಈ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಪೊರ್ಕಿ ಈ ಮೂವಿಯಲ್ಲಿ ದರ್ಶನ್ ಸರ್ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದು ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗುತ್ತೆ. ಈ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಈ ಮೂವಿಯಲ್ಲಿ ಸೃಜನ್ ಲೋಕೇಶ್ ಸರ್ ಅವರು ದೋಸ್ತ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಮೂವಿ ಕೂಡ ತುಂಬ ತುಂಬ ಚೆನ್ನಾಗಿದೆ. ಈ ಮೂವಿ ನೂರು ದಿನ ಕಾಲ ಪ್ರದರ್ಶನ ಕಂಡ ಮೂವಿ. ಸಾರಥಿ ಈ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಈ ಮೂವಿಯಲ್ಲಿ Rangayana Raghu sir, Bullet Prakash sir, Darshan ಇನ್ನೂ ಮುಂತಾದವರು ಕಲಾವಿದರು ನಟನೆ ಮಾಡಿದ್ದಾರೆ. ಈ ಮೂವಿ ಡೈರೆಕ್ಟರ್ ಬಂದು ದಿನಕರ್ ತೂಗುದೀಪ್ ಸರ್. ಈ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದ್ದ ಕಾರಣ ಈ ಮೂವಿ ನೂರು ದಿನಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಈ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಈ ಮೂವಿ ಯಾರು ನೋಡಿದ್ದೀರೋ ಅವರು ಕಮೆಂಟ್ ಮಾಡಿ ಹೇಳಿ ಸಿನಿಮಾ ಹೇಗಿದೆ ಅಂತ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ಮೂವಿ ಸುಮಾರು ಒಂದು ವರ್ಷಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ ಮೂವಿಯಾಗಿದೆ. ಈ ಮೂವಿಯಲ್ಲಿ ದರ್ಶನ್ ಸರ್ ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಈ ಮೂವಿ ಆಗಿನ ಸಮಯದಲ್ಲಿ ಸುಮಾರು ನಲವತ್ತು ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದೆ ಎಂದು ತಿಳಿಸ ತಿಳಿದು ಬರುತ್ತದೆ. ಬುಲ್ಬುಲ್ ಈ ಮೂವಿಯಲ್ಲಿ ದರ್ಶನ್ ಸರ್ ನಾಯಕರ ನಟರಾಗಿ ಆ್ಯಕ್ಟ್ ಮಾಡಿದ್ದಾರೆ. ರಚಿತಾ ರಾಮ್ ಮೇಡಮ್ ಅವರು ಹೀರೋಣಿಯಾಗಿ ಮಾಡಿದ್ದಾರೆ. ಇದು ಅವರ ಮೊದಲನೇ ಮೂವಿ. ಹಾಗೆ ಸಾಧು ಕೋಕಿಲ ಅವರು, ಟೆನ್ನಿಸ್ ಕೃಷ್ಣ ಅವರು, ಅಂಬರೀಷ್ ಅವರು ಸೈಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಮೂವಿ ತುಂಬ ಚೆನ್ನಾಗಿದೆ. ಈ ಮೂವಿ ಕೂಡ ನೂರು ದಿನಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಈ ಮೂವಿ ಯಾರಿಗೆಲ್ಲ ಇಷ್ಟವಾಗಿದ್ದರೆ ಅವರು ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಲೈಕ್ ಮಾಡಿ. ಜಗ್ಗುದಾದ ಈ ಮೂವಿ ಕೂಡ ನೂರು ದಿನ ಕಾಲ ಕಂಪ್ಲೀಟ್ ಮಾಡಿದೆ. ಈ ಮೂವಿಯಲ್ಲಿ ರವಿಶಂಕರ್ ಸರ್ ಮತ್ತು ದರ್ಶನ್ ಸರ್ ಹಾಗೂ ಸೃಜನ್ ಲೋಕೇಶ್ ಅವರು, ಬುಲೆಟ್ ಪ್ರಕಾಶ್ ಅವರು, ಸಾಧು ಕೋಕಿಲ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ತುಂಬ ಚೆನ್ನಾಗಿದೆ, ಕಾಮಿಡಿಯಾಗಿದೆ. ಈ ಮೂವಿ ಕೂಡ ಹಿಟ್ಟಾಗಿದೆ. ಯಜಮಾನ ಈ ಮೂವಿ ಡೈರೆಕ್ಟರ್ ಬಂದುಬಿಟ್ಟು ಹರಿಕೃಷ್ಣ ಅವರು. ಈ ಮೂವಿ ತುಂಬ ಚೆನ್ನಾಗಿದ್ದ ಕಾರಣ ಈ ಮೂವಿ ಕೂಡ ನೂರು ದಿನ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿದೆ. ಈ ಮೂವಿ ಪ್ರೊಡ್ಯೂಸರ್ ಬಂದ್ಬಿಟ್ಟು ಶೈಲಜಾ. ಕುರುಕ್ಷೇತ್ರ ಈ ಮೂವಿ ಕೂಡ ನೂರು ದಿನ ಕಾಲ ಪ್ರದರ್ಶನ ಕಂಡು ಹಿಟ್ಟಾಗಿದೆ. ರಾಬರ್ಟ್ ಈ ಮೂವಿ ದರ್ಶನ್ ಸರ್ ಮತ್ತು Tarun Sudhir ಅವರು ಡೈರೆಕ್ಷನ್ ಮಾಡಿರೋ ಮೂವಿ, ಉಮಾಪತಿ ಅವರು ಪ್ರೊಡ್ಯೂಸ್ ಮಾಡಿರೋ ಮೂವಿ. ಈ ಮೂವಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಈ ಮೂವಿ ನೂರು ಕೋಟಿ ಕಲೆಕ್ಷನ್ ಮಾಡಿದ ಮೂವಿ. ಈ ಮೂವಿ ಕೂಡ ನೂರು ದಿನ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಕಾಟೇರ ಈ ಮೂವಿ ಕೂಡ ತರುಣ್ ಸುಧೀರ್ ಅವರು ಡೈರೆಕ್ಷನ್ ಮಾಡಿರೋ ಮೂವಿ. ಈ ಮೂವಿ ಪ್ರೊಡ್ಯೂಸರ್ ಬಂದ್ಬಿಟ್ಟು ರಾಕ್ಲೈನ್ ವೆಂಕಟೇಶ್ ಸರ್. ಈ ಮೂವಿಯಲ್ಲಿ ದರ್ಶನ್ ಸರ್ ಮತ್ತು ಶ್ರುತಿ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ನೂರು ದಿನ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಹಾಗೆ ದರ್ಶನ್ ಸರ್ ಅಭಿಮಾನಿಗಳೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಕಮೆಂಟ್ ಮಾಡಿ.